ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ ನಿಮ್ಮ K E A notification ವಿವಿಧ ಹುದ್ದೆಗಳಿಗೆ ಆಹ್ವಾನ ಅಂತ ಇದೆ. ಅದ್ರಲ್ಲಿ main F D S D A focus ಮಾಡಿರಿ, F D S D A focus ಮಾಡಿರಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಸುಮಾರು ಪೋಸ್ಟ್ ಆಗಿದ್ದಾವೆ, ಸುಮಾರು ಡಿಪಾರ್ಟ್ಮೆಂಟ್ಸಲ್ಲಿ ಆಗಿದ್ದಾವೆ, ಯಾರೂ ಬಿಡೋಕ್ಕೆ ಹೋಗಬೇಡಿ. ಇದು ಇಂಟರ್ವ್ಯೂ ಇಲ್ಲದೆ ಇರ್ತಕ್ಕಂಥ ಜಾಬು. ಫಸ್ಟು ಅಪ್ಲೈ ಮಾಡಿ, ಯಾರ್ಯಾರು ಅಪ್ಲೈ ಮಾಡಿಲ್ಲ ಎಲ್ಲರೂ ಅಪ್ಲೈ ಮಾಡ್ಕೊಳ್ಳಿ. ಇರ್ತಕ್ಕಂಥ ಒಂದು ಎರಡರಿಂದ ಎರಡೂವರೆ ತಿಂಗಳು ಟೈಮ್ ಅಷ್ಟೇ ಇರೋದು. ಯಾವುದೇ ಕಾರಣದಿಂದ ಇದಕ್ಕಿಂತ ಎಕ್ಸಿಟ್ ಟೈಮಿಂಗ್ಸ್ ಇರೋ ಚಾನ್ಸಸ್ ಇಲ್ಲವೇ ಇಲ್ಲ. ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ, ಎರಡರಿಂದ ಎರಡೂವರೆ ತಿಂಗಳು ಕೊಡ್ಬೋದು ಅಷ್ಟೇ ಮ್ಯಾಕ್ಸಿಮಮ್ ಅಂದರೆ. ಮ್ಯಾಕ್ಸಿಮಮ್ ಅಂದರೆ ನಿಮ್ಗೆ ಇನ್ನೊಂದು ಎರಡು ತಿಂಗಳು ಟೈಮ್ ಇರ್ಬೋದು, ಎರಡು ಎರಡೂವರೆ ಅಷ್ಟೇ. ಅದ್ರ ಮೇಲಂತೂ ಇರೋಕ್ಕೆ ಸಾಧ್ಯನೇ ಇಲ್ಲ, ಬೇಗ ಮುಗಿಸ್ತಾರೆ ಎಕ್ಸಾಮಿನೇಷನ್ಸ್. ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಇದು ಸುಮಾರು ಹಳೇ ಎಕ್ಸಾಮ್ಸ್ ಮಾಡಿರ್ತಕ್ಕಂಥ ಫೇಸ್ ಮಾಡಿರ್ತಕ್ಕಂಥ ಅನುಭವದ ಆಧಾರದ ಮೇಲೆ ಹೇಳ್ತಾ ಇರೋದು. ಹಳೆ ಎಕ್ಸಾಮ್ಸ್ ಯಾವಾಗ ಯಾವಾಗ ಮಾಡಿದ್ದಾರೆ ಅನ್ನೋ ಒಂದು ಅಂದಾಜು ಮೇಲೆ ಇಟ್ಕೊಂಡು ನೋಡಿದ್ರೆ ಒಂದು ಎರಡು ಎರಡೂವರೆ ತಿಂಗಳು ಟೈಮ್ ಕೊಡ್ತಾರೆ ಅಷ್ಟೇ. ಅಚ್ಚುಕಟ್ಟಾಗಿ ಓದ್ಕೊಳ್ಳಿ. One forty one forty plus scoring ಅರವತ್ತಿಂದಲೇ ಯಾವ ಥರ ಮಾಡೋದು ಅಂತ ಹೇಳ್ತಾ ಹೋಗ್ತೀನಿ. ಮೆಟೀರಿಯಲ್, ಪ್ರಿಂಟೆಡ್ ಮೆಟೀರಿಯಲ್ ಅವೈಲಬಲ್ ಇದೆ. ಯಾವುದು? ಕನ್ನಡ ಮತ್ತು ಕಾನ್ಸ್ಟಿಟ್ಯೂಷನ್ನು. ಯಾವಾಗ? Next Monday onwards. Next Monday ಬರ್ತಾ ಇದೆಯಲ್ಲ, ಮಂಡೇ ಆನ್ವರ್ಡ್ಸು ಕನ್ನಡ ಪ್ಲಸ್ ನಿಮ್ಮ ಕಾನ್ಸ್ಟಿಟ್ಯೂಷನ್ ಎರಡೂ ಮೆಟೀರಿಯಲ್ ಅವೈಲಬಲ್ ಇದೆ. ಎರಡು ಹೈಲಿ ಹೈಲಿ ಪಕ್ಕ ಕ್ವಾಲಿಟಿ ಇರುವಂಥ ಮೆಟೀರಿಯಲ್ಸ್, ಎರಡು ಪಕ್ಕ ಕ್ವಾಲಿಟಿ ಇರುವಂಥ ಮೆಟೀರಿಯಲ್ಸು ಹೇಳ್ತಾ ಹೋಗ್ತೀನಿ ಮುಂದೆ. ನಿಮ್ಮ ಕನ್ನಡ ಈಗಾಗಲೇ ನೀವೇ ನೋಡಿದ್ದೀರಾ, ನಿಮ್ಮ ಕೋಆಪರೇಟಿವ್ ಪೇಪರು ಎಷ್ಟು ಟಫ್ ಇತ್ತು ನಿಮ್ಮ ಬೆಂಗಳೂರು ಸಿಟಿದು, ಅದರಲ್ಲೇ ಫಾರ್ಟಿ ಪ್ಲಸ್ ಕ್ವಶನ್ಸ್ ಬಂದಿದ್ದಾವೆ, ಫಾರ್ಟಿ ಪ್ಲಸ್ ಬಂದಿದ್ದಾವೆ. ನಿಮ್ಮ ಕಾನ್ಸ್ಟಿಟ್ಯೂಷನ್ ಪ್ರಿಪೇರ್ ಮಾಡಿರ್ತಕ್ಕಂಥ basis current affairs basis, current affairs basis ಇದೇ ಕರೆಂಟ್ ಇದೇ ಬೇಸಿಸ್ ಮೇಲೇ ಹೇಳಿದ್ದು. ಇಪ್ಪತ್ತೈದು ಕ್ವಶನ್ಸ್ಗೆ ನಿಮ್ಮ ಈ ಬೆಂಗಳೂರು ಸಿಟಿ ಕೋಆಪರೇಟಿವ್ ಬ್ಯಾಂಕಲ್ಲಿ ಇಪ್ಪತ್ತ್ಮೂರು ಕ್ವಶನ್ಸ್ ಅವೇ ಬಂದಿದ್ದಾವೆ. ಅದೇ ಮೆಟೀರಿಯಲ್ ನೋಡಿಕೊಂಡೇ ಹೇಳಿದ್ದು. ಸೊ ಈ ಮೆಟೀರಿಯಲಲ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಕ್ಲಿಯರ್ ಕಟ್ಟಾಗಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಪ್ಲಸ್ ಒಂದು ಒಂದೂವರೆಯಿಂದ ಎರಡು ಸಾವಿರ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಇರುತ್ತೆ. ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಕಾನ್ಸ್ಟಿಟ್ಯೂಷನ್ ಸಂಬಂಧಪಟ್ಟಿದ್ದು ಮೋಸ್ಟ್ ರಿಪೀಟೆಡ್ ಕ್ವಶನ್ ಆನ್ಸರ್ಸ್ ಇರುತ್ತೆ. ಪ್ಲಸ್ ಥಿಯರಿ ಇರುತ್ತೆ, ಪ್ಲಸ್ ಏನಿರುತ್ತೆ ಥಿಯರಿ ಇರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಒಂದು ಎರಡು ಸಾವಿರ ಇಂಪಾರ್ಟೆಂಟ್ ಕ್ವಶನ್ ಆನ್ಸರ್ಸ್ ಇರುತ್ತೆ, ಪ್ಲಸ್ ಥಿಯರಿ ಇರುತ್ತೆ. ಇದರಿಂದನೇ ಬರ್ತಾವ, ಹಂಡ್ರೆಡ್ ಪರ್ಸೆಂಟ್ ಇದರಿಂದನೇ ಬರ್ತವೆ. ಕಾನ್ಸ್ಟಿಟ್ಯೂಷನ್ನು ಕಾನ್ಸ್ಟೆಂಟ್ ಸಬ್ಜೆಕ್ಟ್, ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ಳಿ. ಕಾನ್ಸ್ಟಿಟ್ಯೂಷನ್ನು ಕಾನ್ಸ್ಟೆಂಟ್ ಆಗಿರ್ತಕ್ಕಂಥ ಸಬ್ಜೆಕ್ಟು, ಇದರಿಂದನೇ ಬರ್ತವೆ ಅಂದರೆ ಇದರಿಂದನೇ ಬರ್ತವೆ, ಯಾವುದೇ ಅನುಮಾನ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದರಿಂದನೇ ಬರ್ತವೆ. ಯಾವ್ಯಾವ ಕಾನ್ ಕಾನ್ಸೆಪ್ಟ್ ಇರ್ತೀವಿ ಆ ಕಾನ್ಸೆಪ್ಟ್ ಮೇಲೇ ಬಂದಿರ್ತವೆ. ಅಚ್ಚುಕಟ್ಟಾಗಿ ಓದ್ಕೊಳ್ರಿ, ಅಚ್ಚುಕಟ್ಟಾಗಿ ಓದ್ಕೊಳ್ರಿ. ಯಾರಿಗಾರ ಅವಶ್ಯಕತೆ ಇದ್ದರೆ ಪರ್ಚೇಸ್ ಮಾಡಿರಿ. ನೆಕ್ಸ್ಟ್ ಮಂಡೇ ಆನ್ವರ್ಡ್ಸ್ ಅವೈಲಬಲ್ ಇರುತ್ತೆ, ತಗೊಂಡು ಓದ್ಕೊಳ್ರಿ. ನೆಕ್ಸ್ಟು notification ನೋಡ್ತಾ ಹೋಗೋಣ. ಯಾರು ಅಧಿಸೂಚನೆ ಹೊರಡಿಸಿರ್ತಕ್ಕಂಥವ್ರು? ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು. ಎಲ್ಲೆಲ್ಲಾಗಿದೆಯಪ್ಪ ಅಂದರೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಲ್ಲಾಗಿದೆ, ಕರ್ನಾಟಕ ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಲಿಮಿಟೆಡ್ನಲ್ಲಾಗಿದೆ, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯದಲ್ಲಾಗಿದೆ, K S R T C ಆಗಿದೆ, K S R T C. Next ಕೃಷಿ ಮಾರಾಟ ಇಲಾಖೆ, ನೆಕ್ಸ್ಟ್ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಾಗಿದೆ, ಶಾ ಆಮೇಲೆ ಶಾಲಾ ಶಿಕ್ಷಣ ಇಲಾಖೆಯಲ್ಲಾಗಿದೆ. ಯಾವ್ಯಾವ ಪೋಸ್ಟ್ ಆಗಿದ್ದಾವೆ? F D A S D A ಆಗಿದ್ದಾವೆ. ಬಿ ಡಿ ಎನಲ್ಲಿ ಅದ್ಭುತವಾಗಿದೆ ಜಾಗ ಇದು. ಬಿ ಡಿ ಎನಲ್ಲಿ ಎಫ್ ಡಿ ಎ ಮತ್ತು ಎಸ್ ಡಿ ಎ ಆಗಿದ್ದಾವೆ. ಚೆಕ್ ಮಾಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡ್ಕೋಬೇಕು. ನೋಟಿಫಿಕೇಷನ್ನು ಅಧಿಕೃತ ವೆಬ್ಸೈಟ್ನಲ್ಲಿರುತ್ತೆ. ಕೂತ್ಕೊಂಡು ಒಂದಲ್ಲ ಹತ್ತು ಸಾರಿ ಓದಬೇಕು, ಹತ್ತು ಸತಿ ಓದಬೇಕು. ವರ್ತ್ ಸ ಓದಿ ಅರ್ಥ ಮಾಡ್ಕೋಬೇಕು. ನೋಟಿಫಿಕೇಶನ್ ಸಂಬಂಧಪಟ್ಟಂಥ ಎನಿ ಕ್ವೈರೀಸ್ ಏನಾದ್ರು ಇದ್ದರೆ ಈ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ಗೆ ಒಂದು ನಂಬರ್ ಕೊಟ್ಟಿರ್ತಾರೆ, ನಂಬರ್ಗೆ ಕಾಲ್ ಮಾಡಿದ್ರೆ ಅವರು ಕ್ಲಾರಿಫೈ ಮಾಡ್ತಾರೆ. ಏನೇ ಒಂದು ಡೌಟ್ ಬಂದ್ರೂ ಇವ್ರಿಗೆ ಕಾಲ್ ಮಾಡಬೇಕು. ಯಾವುದೇ ಕಾರಣದಿಂದ ಯಾವುದೇ ಇನ್ಸ್ಟಿಟ್ಯೂಷನ್ಸ್ಗೆ ಕೇಳಬಾರ್ದು, ಸಜೆಷನ್ಸ್ ಕೇಳಬಾರ್ದು. ಇದೇನಾಗುತ್ತೆ, ಅದೇನಾಗುತ್ತೆ, ಇದೇನಾಗುತ್ತೆ, ಯಾವುದೇ ಕಾರಣಕ್ಕೆ ಕೇಳಕೂಡ್ದು. ಇವರು ಅಥೆಂಟಿಕೇಟೆಡ್ ಪರ್ಸನ್ಸು. ನಾಳೆ ವೆರಿಫಿಕೇಷನ್ಗೆ ಹೋದಾಗ ಇವ್ರು ಇರ್ತಾರೆ, ಬೇರೆ ಯಾರೂ ಇರೋದಿಲ್ಲ, ಇವರೇ ಇರ್ತಾರೆ. ನಾಳೆ ವೆರಿಫಿಕೇಷನ್ಗೆ ಹೋದಾಗ ಇವರೇ ಇರ್ತಾರೆ. ಇವ್ರು ಯಾರು ಇರ್ತಾರೆ, ಪರಿ ಪರೀಕ್ಷಾ ಪಾರಿಕಾದವರು ಅವ್ರು ಇರ್ತಾರೆ. ಅವ್ರು ಕರೆಕ್ಟ್ ಆದಂಥ ಮಾಹಿತಿ ಕೊಡ್ತಾರೆ, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತಪ್ಪ, ಹಿಂಗೆ ಮಾಡ್ರಿ ಅಂತ. ಸೊ ಇವ್ರನ್ನ ಕೇಳಿ. ನೆಕ್ಸ್ಟು ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ನಲ್ಲಿ ಕಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿ ಅಂತೇಳಿ ಒಂದಷ್ಟು ಪೋಸ್ಟ್ಗಳು ಕಾಲಾಗಿದ್ದಾವೆ. ಅದಕ್ಕೆ ಸಂಬಂಧಪಟ್ಟಂಥ ಸ್ಯಾಲ್ರಿ ಇಲ್ಲಿದೆ ನೋಡಿ. ಇದೆಲ್ಲ ಬೇಸಿಕ್, ಇದು ಸ್ಯಾಲ್ರಿ ಎಲ್ಲ. ಇಲ್ಲಿರ್ತಕ್ಕಂಥ ಬೇಸಿಕ್ಸ್ನ ಚೆಕ್ ಮಾಡ್ಕೊಳ್ಳಿ, ಒಂದ್ಸತಿ ಚೆಕ್ ಮಾಡ್ಕೊಳ್ಳಿ. ಇನ್ನು ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದಲ್ಲಿ ಜೂನಿಯರ್ ಪ್ರೋಗ್ರಾಮರ್ ಆಗಿದೆ, ಸಹಾಯಕ ಇಂಜಿನಿಯರು, ಗ್ರಂಥಪಾಲಕ, ಸಹಾಯಕ ಮತ್ತು ಕಿರಿಯ ಸಹಾಯಕ ಅಂದರೆ S D A F D ಎರಡೂ ಆಗಿದ್ದಾವೆ. ಚೆಕ್ ಮಾಡ್ಕೊಳ್ರಿ ಒಂದ್ಸತಿ, ಯಾರ್ಯಾರಿಗೆ ಏನೇನು ಎಲಿಜಿಬಿಲಿಟಿ ಇದೆ ಅವ್ರು ಹಾಕೊಳ್ಳಿ. ಇನ್ನು ಕೆ ಎಸ್ ಆರ್ ಟಿ ಸಿನಲ್ಲಿ ಲೆಕ್ಕಿಗ ಆಗಿದೆ, ನಿರ್ವಾಹಕ ಆಗಿದೆ, ಜಾಸ್ತಿ ಪೋಸ್ಟ್ ಇದ್ದಾವೆ. ನಿರ್ವಾಹಕ ಅರವತ್ತು ಪೋಸ್ಟ್ ಇದ್ದಾವೆ, ಮಿಸ್ ಮಾಡ್ಕೊಂಬೇಡ್ರಿ. ಇನ್ನು ಸಹಾಯಕ ಸಂಚಾರಿ ನಿರೀಕ್ಷಕ ಅಂತ ಆಗೈತೆ, ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಸಹಾಯಕ ಸಂಚಾರಿ ನಿರೀಕ್ಷಕ ಆಗಿದೆ. ನೆಕ್ಸ್ಟು ಸಹಾಯಕ ಸಂಚಾರಿ ನಿರೀಕ್ಷಕ ಹಿಂಬಾಕಿ ಅಂತಿದೆ, ಅದೊಂದು ಅದೊಂದು ಕಾಲಾಗಿದೆ. ಇನ್ನು ನಿಮ್ಮ ಕೃಷಿ ಮಾರಾಟ ಇಲಾಖೆಯಲ್ಲಿ ಎ ಇ ಪೋಸ್ಟ್ ಆಗಿದೆ, ಜೆ ಇ ಪೋಸ್ಟ್ ಆಗಿದೆ, ಜೂನಿಯರ್ ಇಂಜಿನಿಯರು, ಅಸಿಸ್ಟೆಂಟ್ ಇಂಜಿನಿಯರು, ಮಾರುಕಟ್ಟೆ ಮೇಲ್ವಿಚಾರಕರಾಗಿದೆ, F D A, S D A, next ಮಾರುಕಟ್ಟೆ ಸಹಾಯಕರು, ಇವಿಷ್ಟು ಪೋಸ್ಟ್ ಕಾಲಾಗಿದ್ದಾವೆ. ಎಲ್ಲ ಪೋಸ್ಟು ಚೆನ್ನಾಗಿದ್ದಾವೆ, ಮಿಸ್ ಮಾಡ್ಕೊಂಬೇಡ್ರಿ, ಮಿಸ್ ಮಾಡ್ಕೊಂಬೇಡ್ರಿ. ಇನ್ನು ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಖಾಲಿ ಇರ್ತಕ್ಕಂಥ ಪ್ರಥಮ ದರ್ಜೆ ಸಹಾಯಕರು ಖಾಲಿ ಇದ್ದಾವೆ, ಅದಕ್ಕೆ ಹಾಕ್ಕೊಳ್ರಿ. ಇನ್ನು ನಿಮ್ಮ ಸಿಲೆಬಸ್ನ ಇದನ್ನ ನೋಡ್ತಾ ಇದ್ರೆ, ಕ್ವಾಲಿಫಿಕೇಷನ್ಸ್ ನೋಡ್ತಾ ಹೋದರೆ ಎಫ್ ಡಿ ಎಸ್ ಡಿ ಎಗೆ degree plus P U C ಆಗಿದ್ರೆ ಮುಗೀತು. Degree plus P U C ಆಗಿದ್ರೆ ಇದಿದೆ, ಡೀಟೇಲಾಗಿ ಓದಬೇಕು. ನಾನು ಮೇಲ್ಮೇಲೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ವಿಡಿಯೋ ಲೆಂತಿ ಆಗುತ್ತೆ ಅಂತ. ಕ್ಲಿಯರ್ ಆಗಿದೆ, ಇದನ್ನು ಒಂದಲ್ಲ ಹತ್ತು ಸಾರಿ ಓದಿ, ಸಿಂಪಲ್ ಆಗಿದೆ. ಇದರಲ್ಲಿ ಯಾವುದೇ ರಾಕೆಟ್ ಸೈನ್ಸ್ ಏನೂ ಇಲ್ಲ, ಎಲ್ಲರಿಗೂ ಅಚ್ಚ ಕನ್ನಡದಲ್ಲಿದೆ, ಅರ್ಥ ಆಗುತ್ತೆ. ಒಂದ್ಸತಿ ನೋಡ್ಕೊಳ್ಳಿ. ಸಹಾಯಕ ಸಂಚಾರಿ ನಿರೀಕ್ಷಕನು ಅಷ್ಟೇ, ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು, ಡಿಗ್ರಿ ಆಗಿರಬೇಕು ಅಂತ ಹೇಳಿದರೆ ಚೆಕ್ ಮಾಡ್ಕೊಳ್ರಿ. ನಿರ್ವಾಹಕರಿಗೆ ಒಂದೇನೋ ಬ್ಯಾಡ್ಜ್ ಏನೋ ಇರಬೇಕು ಅಂತ ಹೇಳಿ ಹೇಳಿದರೆ, plus P U ten plus two P U ಆಗಿ ಬ್ಯಾಡ್ಜ್ ಇರಬೇಕು ಅಂತ ಏನೋ ಹೇಳಿದರೆ ಚೆಕ್ ಮಾಡ್ಕೊಳ್ರಿ ಒಂದ್ಸಾರಿ. ಇನ್ನು ಸಹಾಯಕ ಲೆಕ್ಕಿಗನಿಗೆ ಡಿಗ್ರಿ ಆಗಿರಬೇಕು ಅಂತ ಹೇಳಿದರೆ. ಇನ್ನು ಕಿರಿಯ ಅಧಿಕಾರಿಗೆ ಎಮ್ ಎಸ್ ಸಿ ಕೆಮಿಸ್ಟ್ರಿ ಕೇಳಿದರೆ ಇದನ್ನು ಯಾರು ಬಿಡಬೇಡ್ರಿ. ಎಮ್ ಎಸ್ ಸಿ ಕೆಮಿಸ್ಟ್ರಿ ಆಗಿರೋರು ಯಾವುದೇ ಕಾರಣಕ್ಕೆ ಬಿಡಬೇಡಿ. ಎಮ್ ಎಸ್ ಸಿ ಕೆಮಿಸ್ಟ್ರಿ ಆಗಿರೋರು ಕಡಿಮೆ ಇರ್ತಾರೆ, ಹಾಕ್ರಿ. Advantage, it's a clear cut advantage. ಕಿರಿಯ ಅಧಿಕಾರಿ ಇದು ಅಷ್ಟೇನೆ, ಬಿ ಟೆಕ್ಕು ಬಿ ಎ ಆಗಿರ್ತಕ್ಕಂಥವ್ರಿಗೆ ಅಡ್ವಾಂಟೇಜ್, ತುಂಬ ಅಡ್ವಾಂಟೇಜು. ಇನ್ನು ಕಿರಿಯ ಅಧಿಕಾರಿ ಇಲ್ಲಿ ನೋಡ್ರಿ, any degree with P G materials management ಯಾರಾದರೂ ಮಾಡಿದರೆ ಮಾಡಿದರೆ ತುಂಬ ವೇಕೆನ್ಸಿಗಳು ಏನು ನಿಮ್ಮ ಅಪ್ಲಿಕೇಶನ್ಸ್ ಹಾಕೋ ಪ್ರಮಾಣ ಕಡಿಮೆ ಬೀಳುತ್ತೆ, ಈಸಿ ಆಗುತ್ತೆ, ಕಾಂಪಿಟೇಷನ್ ಕಡಿಮೆ ಇರುತ್ತೆ. ಇನ್ನು ಗ್ರಂಥಪಾಲಕರಿಗೆ ಏನಿದೆ ಅಂತ ಒಂದ್ಸರಿ ಚೆಕ್ ಮಾಡಿಕೊಡ್ರಿ, ಲೈಬ್ರರಿ ಸೈನ್ಸ್ ಆಗಿರಬೇಕು. ಇದು ಅಷ್ಟೇ ಗ್ರಂಥಪಾಲಕರಿಗೆ. ಜೂನಿಯರ್ ಪ್ರೋಗ್ರಾಮರ್ಗೆ ಎಮ್ ಸಿ ಎ ಅಂತ ಏನೋ ಕೇಳಿದರೆ ನೋಡ್ಕೊಳ್ರಿ. ಇನ್ನು ಇದು ಅಷ್ಟೇ, ಸಹಾಯಕ ಇಂಜಿನಿಯರ್ಗೆ ಏನಾಗಿರಬೇಕು ಅಂತ ಒಂದ್ಸತಿ ಚೆಕ್ ಮಾಡ್ಕೊಳ್ರಿ. ಕ್ವಾಲಿಫಿಕೇಷನ್ಸ್ ಎಲ್ಲ ಒಂದ್ಸತಿ ನೋಡ್ಕೊಳ್ರಿ, ವಿಡಿಯೋ ಲೆಂತಿ ಆಗುತ್ತೆ. ಇಲ್ಲಿ ನಿಮ್ಮ ಸಹಾಯಕ ಸಂಚಾರ ನಿರೀಕ್ಷಕ ದರ್ಜೆ ಮೂರಕ್ಕೆ ಸಮ್ ಕ್ರೈಟೀರಿಯಾಸ್ ಹೇಳಿದರೆ ಚೆಕ್ ಮಾಡ್ಕೊಳ್ಳಿ ಚೆಕ್ ಮಾಡ್ಕೊಳ್ಳಿ ಆ ಕ್ರೈಟೀರಿಯಾಸು ಫುಲ್ಫಿಲ್ ಆಗಲೇಬೇಕು. ಇನ್ನು ಪಿಂಚಣಿ ರಹಿತ ಅಂತ ಹೇಳಿ, ಪಿಂಚಣಿ ಸೌಲಭ್ಯ ಇಲ್ಲ ಅಂತ ಹೇಳಿದರೆ ಎನ್ ಪಿ ಎಸ್ ಇರುತ್ತೆ, ಎನ್ ಪಿ ಎಸ್ ಇರುತ್ತೆ, ಚೆಕ್ ಮಾಡ್ಕೊಳ್ರಿ ಒಂದ್ಸತಿ. ಇದು ಪಿಂಚಣಿ ಅಂದರೆ ಓಲ್ಡ್ ಪೆನ್ಷನ್ ಸ್ಕೀಮ್ ಹೇಳಿರ್ತಾರೆ, ಎನ್ ಪಿ ಎಸ್ ಇರುತ್ತೆ ಅನ್ನೋ ಒಂದ್ಸತಿ ಚೆಕ್ ಮಾಡ್ಕೊಳ್ರಿ. ಇನ್ನು ಸಾಮಾನ್ಯ ಅರ್ಹತೆ ಮೂವತ್ತೆಂಟು ವರ್ಷ, ಜಿ ಎಮ್ಗೆ ಮೂವತ್ತೆಂಟು ವರ್ಷ ಏಜ್ ರಿಲ್ಯಾಕ್ಸೇಷನ್ ಆಗಿದೆ. ದಯವಿಟ್ಟು ಎಲ್ಲರೂ ಗಮನಿಸಿ, ಯಾರ್ಯಾರಿಗೆ ಏಜ್ ಬಾರ್ ಆಗಿದೆ ಅವ್ರಿಗೆಲ್ಲ ಕೊಟ್ಟಿದ್ದಾರೆ ಮೂವತ್ತೆಂಟು ವರ್ಷ ಜಿ ಎಮ್ಮು, ಇದು important. Two A two B three A three ಬಿಗೆ ನಲವತ್ತೊಂದು ವರ್ಷ ಕೊಟ್ಟಿದ್ದಾರೆ. ಇನ್ನು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಪ್ಲಸ್ ಕ್ಯಾಟಗರಿ ಒನ್ಗೆ ಫಾರ್ಟಿ ತ್ರೀ ಇಯರ್ಸ್ವರೆಗೂ ಇದೆ. ದಯವಿಟ್ಟು ಗಮನಿಸಿ, ಏಜ್ ಮೇಲೆ ಗಮನ ಇರಲಿ, ಪ್ಲಸ್ ಸಿಲೆಬಸ್ ಮೇಲೆ ಗಮನ ಇರಲಿ, ಎಲಿಜಿಬಿಲಿಟಿ ಮೇಲೆ ಗಮನ ಇರಲಿ, ಇಷ್ಟೇ ಗಮನಿಸಬೇಕಾಗಿರೋದು. ಇನ್ನು ಡೇಟ್ ಡೇಟ್ಸು ಎಂಟು ಹತ್ತರಿಂದ ಪ್ರಾರಂಭ ಆಗಿದೆ, ಮೂವತ್ತೊಂದು ಹತ್ತಕ್ಕೆ ಎಂಡ್ ಆಗುತ್ತೆ. ಯಾವಾಗ ಎಂಡ್ ಆಗುತ್ತೆ? ಮೂವತ್ತೊಂದು ಹತ್ತರೊಳಗಡೆ ಅಪ್ಲಿಕೇಶನ್ಸ್ ಫಿಲಪ್ ಆಗಿ ಕ್ಲೋಸ್ ಆಗಿರಬೇಕು. Fee structure two A two B three A three ಬಿಗೆ seven fifty, category one S C S ಟಿಗೆ ಫೈವ್ ಹಂಡ್ರೆಡು, ವಿಶೇಷ ಚೇತನರಿಗೆ ಟೂ ಫಿಫ್ಟಿ. ಅರ್ಥ ಆಗ್ತಾ ಇದೆಯಾ? ನೆಕ್ಸ್ಟು ನೆಕ್ಸ್ಟ್ ಸಿಲೆಬಸ್ಸಲ್ಲಿ ನೆಕ್ಸ್ಟ್ ನೆಕ್ಸ್ಟ್ ಬರ್ತಕ್ಕಂಥದ್ದು ಸಿಲೆಬಸ್ ಬರ್ತದೆ. ಸಿಲೆಬಸ್ಸಲ್ಲಿ ಜನರಲ್ ಸ್ಟಡೀಸ್ ಇರುತ್ತೆ, ಜನರಲ್ ಸ್ಟಡೀಸ್ ಇರುತ್ತೆ, ಜನರಲ್ ಸ್ಟಡೀಸ್ ಕಂಪ್ಲೀಟ್ ಆಗಿರುತ್ತೆ. ಜನರಲ್ ಸ್ಟಡೀಸ್ನಲ್ಲಿ ನಿಮ್ಮ history, geography, constitution, science and technology, environmental science, R D ಇರುತ್ತೆ, ಆರ್ ಡಿ ಇರುತ್ತೆ, ರೂರಲ್ ಡೆವಲಪ್ಮೆಂಟ್ ಸ್ವಲ್ಪ ಕ್ವಶನ್ಸ್ ಇರುತ್ತೆ, ಆಮೇಲೆ ಮೆಂಟಲ್ ಎಬಿಲಿಟಿ ಇರುತ್ತೆ, ಆಮೇಲೆ ನಿಮ್ಮ ಸಾರ್ವಜನಿಕ ಆಡಳಿತ ಇರುತ್ತೆ, ಸಾರ್ವಜನಿಕ ಆಡಳಿತ ಲಿಟ್ಲ್ ಬಿಟ್ ಇರುತ್ತೆ, ಲಿಟ್ಲ್ ಬಿಟ್ ಇರುತ್ತೆ. ಇದಿಷ್ಟು ಸಬ್ಜೆಕ್ಟ್ಸ್ನ ಇದಿಷ್ಟು ಸಬ್ಜೆಕ್ಟ್ನ ನೀವು ಕ್ಲಿಯರ್ ಕಟ್ಟಾಗಿ ದಯವಿಟ್ಟು current affairs based plus core areas ಮೆಥಡಲ್ಲೇ ಓದಬೇಕು. ಸಿಲೆಬಸ್ನ ಒಂದ್ಸತಿ ನೋಡಿ, it's a heavy vast syllabus ಇದೆ, ತುಂಬ ಅಂದರೆ ತುಂಬ ವಾಸ್ಟ್ ಸಿಲೆಬಸ್ ಇದೆ. ಈ ಸಿಲೆಬಸ್ನ ಕವರ್ ಮಾಡಲಿಕ್ಕೆ ಸಿಲೆಬಸ್ ಸೆಕ್ಷನ್ಗೆ ಹೋಗಿ ಒಂದ್ಸತಿ ಚೆಕ್ ಮಾಡಿ. ಸಿಲೆಬಸ್ ಸೆಕ್ಷನ್ಗೆ ಅಲ್ಲಿ ನೀಟಾಗಿ ಕೊಟ್ಟಿದ್ದಾರೆ ಸಿಲೆಬಸ್ ಏನೇನು ಓದಬೇಕು, ಪಠ್ಯಕ್ರಮ ಅಂತಲೇ ಇದೆ ವೆ ವೆಬ್ಸೈಟಲ್ಲಿ ಚೆಕ್ ಮಾಡಿ. ಇದು ವಾಸ್ಟ್ ಸಿಲೆಬಸ್ ಇದೆ. ಈ ಸಿಲೆಬಸ್ನ ಬುಕ್ಕುಗಳನ್ನ ಇಟ್ಕೊಂಡು ನೀವು ಕ್ಲಿಯರ್ ಮಾಡ್ತೀವಿ ಅಂದರೆ ಅದಾಗೋ ಕಥೆ ಇಲ್ಲ, ತುಂಬಾ ಹೆವಿ ವಾಸ್ಟ್ ಸಿಲೆಬಸ್ ಇದು. ಇದನ್ನು ಓದೋ ಮೆಥಡು ಕರೆಂಟ್ ಅಫೇರ್ಸ್ ಬೇಸ್ಡ್ ಇಟ್ಕೋಬೇಕು, ಕರೆಂಟ್ ಅಫೇರ್ಸ್ ಬೇಸ್ಡ್ ಇಟ್ಕೋಬೇಕು. ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಕರೆಂಟ್ ಅಫೇರ್ಸ್ ಬೇಸ್ಡೇ ಕೇಳಬೇಕು ಅಂತ ರೂಲ್ ಇದೆ. ಅರ್ಥ ಆಗ್ತಾ ಇದೆಯಾ? ಇನ್ನೊಂದು ವಿಡಿಯೋ ಮಾಡಾಕ್ತೀನಿ ಯಾವ ಥರ ಕೇಳ್ತಾರೆ ಅಂತ. ಇದರಲ್ಲಿ ನೋಟಿಫಿಕೇಷನ್ ಅಷ್ಟೇ ಹೇಳಿದ್ದೀನಿ, ಅರ್ಥ ಆಗ್ತಾ ಇದೆಯಾ? ಇದರಲ್ಲಿ ಈ ಹಿಸ್ಟ್ರಿ ಅಂತ ತೆಗೆದುಕೊಂಡ್ರೆ ನಿಮ್ಮ Indian history plus Karnataka history ಮೂ ಎರಡೂ ಓದ್ ಓದಿರಬೇಕು. ಜಿಯೋಗ್ರಫಿ ಅಷ್ಟೇ ಇಂಡಿಯನ್ದು ಕರ್ನಾಟಕದ್ದು ಪ್ಲಸ್ ಪ್ರಾಕೃತಿಕ ಅದು ಓದಿರಬೇಕು. ಕಾನ್ಸ್ಟಿಟ್ಯೂಷನ್ ಮಾತ್ರ, ಕಾನ್ಸ್ಟಿಟ್ಯೂಷನಲ್ಲಿ ಕ್ಲಿಯರಾಗಿ ಹೇಳ್ತಾ ಇದ್ದೀನಿ, ಕಾನ್ಸ್ಟಿಟ್ಯೂಷನಲ್ಲಿ ಏನೂ ಇರೋದಿಲ್ಲ. ಆರ್ಟಿಕಲ್ಸು ಆರ್ಟಿಕಲ್ಸ್ ಕಂಪ್ಲೀಟಾಗಿ ನೋಡ್ಕೋಬೇಕು.
ಅಮೆಂಡ್ಮೆಂಟ್ಸು, ಆರ್ಟಿಕಲ್ಸು, ಅಮೆಂಡ್ಮೆಂಟ್ಸು, ಅನುಸೂಚಿಗಳು ಮತ್ತು ಪಾರ್ಟ್ಸು, ಯಾರ್ಯಾರಿಗೆ ಏನೇನು ಅಥಾರಿಟೀಸ್ ಇರುತ್ತೆ ಅಂತ ಕ್ಲಿಯರ್ ಕಟ್ಟಾಗಿ ಓದ್ಕೋಬೇಕು. ಈ ಓದೋ ಮೆಥಡು ಕರೆಂಟ್ ಅಫೇರ್ಸ್ ಬೇಸ್ಡ್ ಆಗಿರಬೇಕು. ಕರೆಂಟ್ ಅಫೇರ್ಸ್ ಬೇಸ್ಡ್ ಆಗಿತ್ತು ಅಂದರೆ ಕಂಪ್ಲೀಟ್ಲಿ ಕರೆಂಟ್ ಅಫೇರ್ಸ್ ಬೇಸ್ಡ್ ಆಗಿತ್ತು, ಪ್ಲಸ್ ಇಂಪಾರ್ಟೆಂಟ್ ಕೋರ್ ಏರಿಯಾಸ್ ಬರ್ತವೆ, ತುಂಬ ಇಂಪಾರ್ಟೆಂಟ್ ಕೇಳೇ ಕೇಳ್ತಾರೆ, ಪ್ರತಿ ಎಕ್ಸಾಮಲ್ಲೂ ಕೇಳೇ ಕೇಳ್ತಕ್ಕಂಥ ಏರಿಯಾಗಳಿದ್ದಾವೆ. ಆ ಏರಿಯಾಗಳು ಕವರ್ ಮಾಡ್ಕೊಂಡ್ರೆ ನಿಮಗೆ ಕಾನ್ಸ್ಟಿಟ್ಯೂಷನಿಂದ ಒಂದು ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸ್ ಡೆಫಿನೆಟಾಗಿ ಬಂದೇ ಬರುತ್ತೆ. ಹದಿನೈದರಿಂದ ಇಪ್ಪತ್ತು ಮಾರ್ಕ್ಸು ಡೆಫಿನೆಟಾಗಿ ಬಂದೇ ಬರುತ್ತೆ, ಕನ್ಫರ್ಮಾಗಿ ಬಂದೇ ಬರುತ್ತೆ. ಬಟ್ ಒಂದೊಂದು ಸಾರಿ ಒಂದೊಂದು ಸತಿ K P S C K E ಎನವರು ಒಂದೊಂದು ಸೆಕ್ಷನ್ ಸೆಕ್ಷನ್ಗಳಲ್ಲಿ ಮಾರ್ಕ್ಸ್ ವೇರಿಯೇಷನ್ಸ್ ತುಂಬಾ ಮಾಡ್ತಾ ಇರ್ತಾರೆ. ಅದನ್ನು ಗಮನಿಸ ಗಮನಿಸಬೇಕು. ವೇ ಮಾರ್ಕ್ಸ್ ವೇರಿಯೇಷನ್ ಮಾಡ್ತಾ ಇರ್ತಾರೆ. ಒಂದರಲ್ಲಿ ಹಿಸ್ಟ್ರಿ ಜಾಸ್ತಿ ಕ್ವಶನ್ಸ್ ಕೇಳ್ಬಿಟ್ಟಿರ್ತಾರೆ, ಒಂದ್ಸತಿ ಹಿಸ್ಟ್ರಿ ತುಂಬ ಕಡಿಮೆ ಕೇಳ್ಬಿಟ್ಟಿರ್ತಾರೆ, ಜಿಯೋಗ್ರಫಿ ಒಂದ್ಸತಿ ಜಾಸ್ತಿ ಕೇಳಿರ್ತಾರೆ, ಒಂದ್ಸತಿ ಕಡಿಮೆ ಕೇಳಿರ್ತಾರೆ. ಕಾನ್ಸ್ಟಿಟ್ಯೂಷನ್ ಜಾಸ್ತಿ ಕಡಿಮೆ ಪ್ರಪೋರ್ಷನೇಟಾಗಿ ಮೇಂಟೈನ್ ಮಾಡೋದು ಕಷ್ಟ. ಪ್ರಪೋರ್ಷನೇಟಾಗಿ ಇತ್ತೀಚೆಗೆ ಮೇಂಟೈನ್ ಮಾಡ್ತಾ ಇಲ್ಲ. ಇಷ್ಟಿಷ್ಟೇ ಒಂದೊಂದು ಸೆಕ್ಷನ್ ಇಷ್ಟಿಷ್ಟೇ ಬರ್ತವೆ ಅಂತ ಎಲ್ಲ ಸೆಕ್ಷನಲ್ಲೂ ಕ್ವಶನ್ಸ್ ಬಂದಿರ್ತವೆ, ಡೆಫಿನೆಟಾಗಿ ಬಂದಿರ್ತವೆ. ಬಟ್ ಒಂದೊಂದು ಕ್ವಶನ್ಸಲ್ಲಿ ವೇರಿಯೇಷನ್ ಆಗಿರ್ತವೆ. ಅದೆಲ್ಲ ನಾನು ತಡ್ಕೊಳ್ಳೋ ಅಂಥ ಕೆಪಾಸಿಟಿ ಇರಬೇಕು. ಮುಂಚಿತವಾಗಿ ಹೇಳ್ತಾ ಇದ್ದೀನಿ, ಒಂದು ಸೆಕ್ಷನ್ನಲ್ಲಿ ಸಪೋಸ್ ಕಮ್ಮಿ ಬಂದ್ರೂ ಆಯಿತು, ಇನ್ನೊಂದು ಸೆಕ್ಷನ್ ಜಾಸ್ತಿ ಬಂದಿದ್ವು ಅದನ್ನು ಅಟೆಂಡ್ ಮಾಡ್ಕೋಬೇಕು. ಇದ್ರಲ್ಲಿ ಕಮ್ಮಿ ಬಂದಿದೆ, ಅದ್ರಲ್ಲಿ ಜಾಸ್ತಿ ಬಂದಿದೆ, ತಡ್ಕಾಡಕ್ಕೆ ಹೋಗ್ಬಾರ್ದು. ಇರೋದು ಹೇಳ್ತಾ ಇದ್ದೀನಿ. ವೇರಿಯೇಷನ್ಸ್ ಆಗ್ತಾ ಇರ್ತವೆ. ಒಂದ್ಸತಿ ಸೈನ್ಸ್ ಸೆಕ್ಷನ್ ತೆಗೆದೇ ಬಿಟ್ಟಿರ್ತಾರೆ, ಎನ್ವೈರ್ಮೆಂಟ್ ಸೈನ್ಸೇ ಜಾಸ್ತಿ ಹಾಕಿರ್ತಾರೆ. ಒಂದ್ಸತಿ ಎನ್ವೈರನ್ಮೆಂಟಲ್ ಸೈನ್ಸೇ ತೆಗೆದ್ಬಿಟ್ಟು ಸೈನ್ಸ್ ಸೆಕ್ಷನ್ನೇ ಜಾಸ್ತಿ ಹಾಕ್ಬಿಟ್ಟಿರ್ತಾರೆ. ಇವೆಲ್ಲನೂ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ನ ತೆಗೆದು ನೋಡಬೇಕು. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಸ್ ಬರ್ತಾವಲ್ಲ, ಅದನ್ನು ತೆಗೆದು ಗಮನಿಸಿದ್ರೆ ನಿಮಗೊಂದು ಐಡಿಯಾ ಬರುತ್ತೆ, ಪಕ್ಕಾ ಐಡಿಯಾ ಬರುತ್ತೆ, ಏನು ಮಾಡ್ತಾ ಇದ್ದಾರೆ ಏನು ಎತ್ತ ಅಂತ ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಇಷ್ಟು ಸಬ್ಜೆಕ್ಟು ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಪ್ಲಸ್ ಕೋರ್ ಏರಿಯಾಸ್ನ ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋದರೆ ಸೆವೆಂಟಿ ನೂರಕ್ಕೆ ಎಪ್ಪತ್ತು ಕ್ವಶನ್ಸ್ ನೀಟಾಗಿ ಹಾಕಿದ್ರೆ, ನೀವು ನೂರಕ್ಕೆ ಎಪ್ಪತ್ತು ಕ್ವಶನ್ಸ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸೆಲೆಕ್ಷನ್ ಆಗ್ತೀರಾ ಒಂದು ಪೇಪರಲ್ಲಿ. ಇನ್ನೊಂದು ಪೇಪರಲ್ಲಿ ಎಪ್ಪತ್ತು ಹಾಕಿದ್ರೆ ಸೆಲೆಕ್ಷನ್ ಆಗೇ ಹೋಗುತ್ತೆ. ಒಟ್ಟು ಒನ್ ಫಾರ್ಟಿ ಪ್ಲಸ್ ಬಂತು ಅಂದರೆ, ಒನ್ ಫಾರ್ಟಿ ಪ್ಲಸ್ ಬಂತು ಅಂದರೆ ಕೆಲಸ ಆಯಿತು ಅಂತಲೇ ಅರ್ಥ. ಒನ್ ಫಾರ್ಟಿ ಪ್ಲಸ್ ತೆಗಿಲೇಬೇಕು, ತೆಗಿಲೇಬೇಕು. ಅರ್ಥ ಆಗ್ತಾ ಇದೆಯಲ್ಲ? ಈ ಥರ ಇರುತ್ತೆ ನಿಮ್ಮ ಕಾನ್ಸ್ಟಿಟ್ಯೂಷನ್. ಪ್ರೆಸೆಂಟ್ಲಿ ನಾವು ವರ್ಕ್ ಮಾಡ್ತಾ ಇರೋದು ಕಾನ್ಸ್ಟಿಟ್ಯೂಷನ್ ಮೇಲೆ, ಕಾನ್ಸ್ಟಿಟ್ಯೂಷನ್ ಮೇಲೆ. ಕಾನ್ಸ್ಟಿಟ್ಯೂಷನಲ್ಲಿ ಒಂದು ಒಂದು ಒಂದೂವರೆಯಿಂದ ಎರಡು ಸಾವಿರ ಕ್ವಶನ್ಸ್ ಇರುತ್ತೆ, ಇಂಪಾರ್ಟೆಂಟ್ ಕ್ವಶನ್ಸ್ ಇರುತ್ತೆ. ಫಸ್ಟು ಫಸ್ಟ್ ಪ್ರಿಯಾರಿಟಿ ಫಸ್ಟು ಒಂದೂವರೆಯಿಂದ ಎರಡು ಸಾವಿರ ಕ್ವಶನ್ಸ್ ರೆಡಿಯಾಗಿದ್ದಾವೆ. ತದನಂತರದಲ್ಲಿ ಥಿಯರಿ ಇರುತ್ತೆ, ಥಿಯರಿ ಇರುತ್ತೆ, ಫುಲ್ ಇಂಪಾರ್ಟೆಂಟ್ ಥಿಯರಿ ಇರುತ್ತೆ. ಪ್ಲಸ್ ಕರೆಂಟ್ ಅಫೇರ್ಸ್ ಬೇಸ್ಡ್, ಒಂದು ವರ್ಷದ ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ, ಒಂದು ವರ್ಷದ ಕರೆಂಟ್ ಅಫೇರ್ಸ್ ಬೇಸ್ಡ್ ನೋಟ್ಸ್ ಇರುತ್ತೆ. ಸೊ ಇದರಿಂದನೇ ಬರ್ತಾವ ಕಾನ್ಸ್ಟಿಟ್ಯೂಷನ್, ಇದರಿಂದನೇ ಬರ್ತವ ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಯಾಕಂದರೆ it's a constant subject. Hundred percent ಒಂದು ಹದಿನೈದರಿಂದ ಇಪ್ಪತ್ತು ಕ್ವಶನ್ಸ್ ಏನೂ ಮೋಸ ಇಲ್ಲ, ಆರಾಮ್ಸೆ ಇಪ್ಪತ್ತಕ್ಕೆ ಒಂದು ಹದಿನೈದಕ್ಕೆ ಹದಿನೈದರಿಂದ ಇಪ್ಪತ್ತರಲ್ಲಿ ಆಲ್ಮೋಸ್ಟ್ ಕ್ವಶನ್ಸ್ ಒಂದು ಎರಡು ಮಿಸ್ ಆದ್ರೆ ಆಗ್ಬೋದು, ಅಷ್ಟು ಬಿಟ್ಟರೆ ಇನ್ನೆಲ್ಲ ಔಟ್ ಆಫ್ ಔಟ್ ಹೊಡೆದಾಕ್ಬೋದು, ಔಟ್ ಆಫ್ ಔಟ್ ಹೊಡೆದಾಕ್ಬೋದು. ಅಷ್ಟು ನೀಟಾಗಿದೆ ನೋಟ್ಸು, ತೊಗೊಂಡು ಓದ್ರಿ. ಇನ್ನು ಡೀಟೇಲ್ syllabus analysis ಇನ್ನೊಂದು ವಿಡಿಯೋದಲ್ಲಿ ಮಾಡಾಕ್ತೀನಿ, ಇನ್ನೊಂದು ವಿಡಿಯೋದಲ್ಲಿ ಯಾವ ಥರ ಓದಬೇಕು ಅಂತ ಮಾಡಾಕ್ತೀನಿ. ಫಸ್ಟ್ ಅಪ್ಲಿಕೇಶನ್ ಹಾಕಿ, ಫಸ್ಟ್ ಅಪ್ಲಿಕೇಶನ್ ಹಾಕೊಳ್ಳಿ. ನಿಮ್ಮ ಕಾನ್ಸ್ಟಿಟ್ಯೂಷನ್ ನೋಟ್ಸು ಮಂಡೇ ಅಥವಾ ಟ್ಯೂಸ್ಡೇ ರೆಡಿ ಇರುತ್ತೆ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ. ಕನ್ನಡನೂ ಅಷ್ಟೇ, ಮಂಡೇ ಅಥವಾ ಟ್ಯೂಸ್ಡೇ ರೆಡಿ ಇರುತ್ತೆ. ನೆಕ್ಸ್ಟ್ ಮಂಡೇ ಅಥವಾ ಟ್ಯೂಸ್ಡೇ ಟೈಪಿಂಗ್ ಹೋಗಿದೆ ಅಷ್ಟೇ. ಎರಡು ಎರಡು ಚಾಪ್ಟರ್ ಮಿಕ್ಕಿದೆಲ್ಲ ರೆಡಿ ಇದೆ, ಕಳಿಸ್ಕೊಡ್ತೀವಿ. ಯಾರಿಗಾರ ಅವಶ್ಯಕತೆ ಇದ್ದರೆ ತೊಗೊಂಡು ಓದಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.